ಮಹಾರಾಜರೇ, ಈ ತಕ್ಕಡಿಯೇ ಹಾಳಾಗಿದೆ.
ಗುರುಗಳೇ, ತಕ್ಕಡಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಈ ತಕ್ಕಡಿಯನ್ನು ನಾಣ್ಯಗಳ ಭಾರದಿಂದ ಅಲ್ಲ, ಭಾವನೆಗಳ ಭಾರದಿಂದ ತೂಗಬಹುದು.
ಹೇಳಿ ಗುರುಗಳೇ.
ಆ ಚುಂಬಕವನ್ನು ಹಾಕಿದ್ದೀರಲ್ಲವೇ?
ಹಾ ಗುರುಗಳೇ, ನಿಮ್ಮ ಧನಿ ಸ್ವತಃ ತನ್ನ ಕೈಗಳಿಂದಲೇ ಹಾಕಿದ್ದ.
ಎಲ್ಲಿ ಹಾಕಿದೆವು?
ಅಲ್ಲಿ ನೋಡಿ, ಭಾಸ್ಕರನ ತಕ್ಕಡಿಗೆ.
ಮೂರ್ಖರೇ, ಕತ್ತೆಗಳೇ, ನಾಲಾಯಕರೇ, ಒಂದು ಕೆಲಸವನ್ನು ಸರಿಯಾಗಿ ಮಾಡುವುದಿಲ್ಲ. ಹೋಗಿ ಇಲ್ಲಿಂದ.
ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ.
ಮಹಾರಾಜರೇ, ಇಂದು ನೀವು ನೀಡಿರುವುದು ನನ್ನ ಯೋಗ್ಯತೆಗೆ ಮಾತ್ರವಲ್ಲ, ನನ್ನ ಯೋಚನೆಗೂ ಮೀರಿದ್ದು. ಹೇಗೆ ಧನ್ಯವಾದ ಹೇಳಲಿ ಎಂದು ನನಗೆ ತಿಳಿಯುತ್ತಿಲ್ಲ.
ಪಂಡಿತ ರಾಮಕೃಷ್ಣರೇ, ನೀವು ಧನ್ಯವಾದ ಹೇಳುವ ಯಾವ ಅಗತ್ಯವೂ ಇಲ್ಲ. ನಾವು ಮಾಡಿರುವುದೆಲ್ಲ ನಮ್ಮ ಅಳಿಯ ಭಾಸ್ಕರನಿಗಾಗಿ. ಏನೆಂದರೆ, ನಮ್ಮ ಇಚ್ಛೆಯೆಂದರೆ ಭಾಸ್ಕರನಿಗೆ ಯಾವುದೇ ಕಾರಣಕ್ಕೂ ಅಭಾವದ ಅನುಭವವಾಗಬಾರದು.
ನಿಮ್ಮ ಆಜ್ಞೆಯಂತೆಯೇ ಆಗಲಿ ಮಹಾರಾಜರೇ.
ನೆನ್ನೆವರ್ಗೂ ನಾನ್ ಈ ಆಸ್ಥಾನಕ್ ಬರ್ತಿದ್ದಾಗ ಇಲ್ಲಿರೋರೆಲ್ಲ ನನ್ನನ್ ಮುದ್ದ್ ಮಾಡಿ ನನ್ನವ್ರ್ ಥರನೇ ಇದ್ರು. ಆದ್ರೆ ಇವತ್ತು ಇಷ್ಟೊಂದ್ ಪುರಸ್ಕಾರನ ಸ್ವೀಕರ್ಸಿದ್ಮೇಲೆ ಇಡೀ ಆಸ್ಥಾನನೇ ನಂದು ಅನ್ನಿಸ್ತಿದೆ.
ಅಯ್ಯೋ, ನನಗನ್ನಿಸುತ್ತಿದೆ ನನ್ನ ಹೃದಯದ ಬಡಿತ ನಿಯಂತ್ರಣಕ್ಕೆ ಸಿಗುತ್ತಿಲ್ಲವೆಂದು. ಈಗ ಕೇವಲ ಇದನ್ನು ಸೌದಾಮಿನಿಯೇ ನಿಯಂತ್ರಣಕ್ಕೆ ತರಲು ಸಾಧ್ಯವೆಂದು. ಅವಳ ಭಕ್ತಿಯಿಂದಲೇ ನಮಗೆ ನೆಮ್ಮದಿ ಸಿಗುತ್ತದೆ.
<laughs> ಇವತ್ತು ನನ್ನ ತುಲಾಭಾರವಾಗುತ್ತದೆ.
ಪ್ರಿಯೇ ಪ್ರಿಯೇ ಸೌದಾಮಿನಿ, ಇದೇನು? ಬಾ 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 ಬಾ.
ಇಲ್ಲ ಇಲ್ಲ, ನಾನ್ ಬರಲ್ಲ, ಬಿಟ್ಬಿಡಿ, ಬರಲ್ಲ ಬರಲ್ಲ.
ಇಳಿಯೋದಿಲ್ವಾ?
ಇಲ್ಲ ಇಲ್ಲ.
ನಾನು ಇನ್ನೊಂದು ಭಾಗದಲ್ಲಿ ಕುಳಿತುಕೊಳ್ಳುತ್ತೇನೆ.
ಇಲ್ಲ ಇಲ್ಲ, ಇನ್ನೊಂದು ಭಾಗ ಚಿನ್ನಕ್ಕೆ, ನೀವು ಕೂತ್ಕೊಳ್ಳೋಕಲ್ಲ. ನೀವೇನ್ ಕೂತ್ಕೋಬೇಡಿ. ಹಾ ಹಾ,
<laughs> ಎಂತಹ ಮಾತನಾಡುತ್ತೀರಿ ಸೌದಾಮಿನಿ? ನಿನಗೆ ಚಿನ್ನದ ಸಮಾನ ನಾನೇ ಅಲ್ವೇ? ನಾನೇ ಹೋಗಿ ಕುಳಿತುಕೊಳ್ಳುತ್ತೇನೆ.
ನೀವ್ ಕೂತ್ಕೊಂಡ್ ತೂಗ್ಬೇಡಿ, ಆದ್ರೆ ಚಿನ್ನದಿಂದ ಅಂತೂ ತೂಗ್ಬಹುದಲ್ವಾ? ಹೇಗೆ ಮಹಾರಾಜರು ಭಾಸ್ಕರನ್ನ ತುಲಾಭಾರ ಮಾಡಿದ್ರಲ್ವಾ, ಹಾಗೇನೆ.
ನಿನಗೂ ತಿಳಿದಿದೆಯೇ?
ಇಡೀ ವಿಜಯನಗರಕ್ಕೆ ತಿಳಿದಿದೆ.
ಹೌದೇ ಪ್ರಿಯೆ?
ಹೌದು.
ಮಹಾರಾಜರು ಇದನ್ನೆಲ್ಲ ಏಕೆ ಮಾಡಿದರು ಗೊತ್ತೇ? ಅದನ್ನು ಹಾಗೆ ಮಾಡಲು ಸಲಹೆ ಕೊಟ್ಟಿದ್ದು ನಾವೇ.
ಹೌದಾ?
ಹೌದು, ನಮ್ಮ ಮನಸ್ಸು ಇರುವುದೇ ಹಾಗೆ. ನಾನು ಜನರಿಗೆ ಒಳ್ಳೆಯದನ್ನು ಮಾಡಿ ಮಾಡಿ ಪುಣ್ಯವನ್ನು ಪಡೆಯುತ್ತೇನೆ.
ಹಾಗಾದ್ರೆ ನಮಗೂ ಸ್ವಲ್ಪ ಒಳ್ಳೇದ್ ಮಾಡಿ. ನಾವೀಗಾಗ್ಲೇ ತಕ್ಕಡಿ ಮೇಲೆ ಕೂತಿದ್ದೀವಿ. ಈಗ ನೀವು ನಮ್ಮ ತುಲಾಭಾರ ಮಾಡಿ ಚಿನ್ನದಿಂದ.
ಸೌದಾಮಿನಿ, ನೀನು ನನ್ನ ಪ್ರೀತಿಯನ್ನು ಈ ತುಚ್ಛ ನಾಣ್ಯಗಳಿಗೆ ಹೋಲಿಸುತ್ತೀಯಾ? ನೀನು ನಾಣ್ಯಗಳೆಂದೇ ಓಡುತ್ತಿರುವುದು ಕೇವಲ ಮೋಹವಷ್ಟೇ. ಓಡುವುದಾದರೆ ಪ್ರೀತಿಯ ಹಿಂದೆ ಓಡು, ಪ್ರೀತಿಯ ಹಿಂದೆ.
ಹೌದಾ? ಪ್ರೀತಿ ಹಿಂದೆ ಓಡ್ಬೇಕಾ? ಪ್ರೀತಿ ಹಿಂದೆ ಹೋದ್ರೆ ಜಿಂಕೆ ತರ ಕಾಡಲ್ಲಿ ಅಲ್ದಾಡ್ಬೇಕು ಅಷ್ಟೇ. ನನಗ್ ಗೊತ್ತಿದೆ, ನನಗೋಸ್ಕರ ನೀವು ಏನು ಒಳ್ಳೇದನ್ನ ಮಾಡಲ್ಲ. ನೀವು ನನ್ನ ಚಿನ್ನದಿಂದ ತುಲಾಭಾರ ಮಾಡಿದ್ರೆ ಮಾತ್ರನೇ ಸೌದಾಮಿನಿಯ ದರ್ಶನ ಆಗುವುದು ನಿಮಗೆ.
ನಿನ್ನ ಬಾಗಿಲಲ್ಲಿ ಕಾದಿರುವ ಜೋಗಿ ಅವನು ನಿನ್ನ ಪ್ರೀತಿಯ ರೋಗಿ. ನಿನ್ನ ಬಾಗಿಲಲ್ಲಿ
ಬಾಗಿಲು ಅಲ್ಲಿದೆ, ಹೊರಡಿ ಇಲ್ಲಿಂದ. ಮತ್ತೆ ನಿಮ್ ಹತ್ರ ಚಿನ್ನದ ನಾಣ್ಯಗಳಿದ್ರೆ ಮಾತ್ರ ಈ ಮನೆ ಕಡೆ ಬರುವ ಸಾಹಸ ಮಾಡಿ ನೀವು. ಅಲ್ಲಿವರೆಗೂ ಬಾಗಿಲು ತಟ್ಟೋ ಪ್ರಯತ್ನ ಕೂಡ ಮಾಡ್ಬೇಡಿ, ತಿಳಿತಾ? ಇನ್ ಮುಂದೆ ನಿಮ್ ಮುಖ ತೋರಿಸ್ಬೇಡಿ.
ಸೌದಾಮಿನಿ.
ಹೊರಡಿ ಇಲ್ಲಿಂದ.
ಅಯ್ಯೋ, ನಮ್ಮಪ್ಪಂಗ್ ಏನಾಗಿದೆ? ಯಾರಾದ್ರೂ ಇವ್ರಿಗ್ ಅರ್ಥ ಮಾಡ್ಸಿ. ನನ್ ಸಂಪಾದ್ನೆನ ಹೀಗ್ಯಾಕ್ ಹಂಚ್ತಿದೀರ?
ತಗೊಳ್ಳಿ.
25 ಕಾಂಜೀವರಂ ಸೀರೆ, 2 ಚಿನ್ನದ ಬಳೆ ಹಾಗೂ ಹಾರ. ಮಿಠಾಯಿ ಅಂಗಡಿ. ಮಿಠಾಯಿ ಅಂಗಡಿ ಯಾಕೆ?
ಅಮ್ಮಂಗೋಸ್ಕರ.
ಯಾಕೆ?
ಅಮ್ಮನ್ಗಾಗಿ ಅಂತಾನೆ ಎರಡು ಅಂಗಡಿನೇ ಖರೀದಿ ಮಾಡಿದ್ರೆ ಪ್ರತಿದಿನ ಅವರು ಲಾಡುಗೋಸ್ಕರ ಹುಡ್ಕಾಡೋ ಅವಶ್ಯಕತೆನೇ ಇರಲ್ವಲ್ಲ.
ಅಯ್ಯೋ ಅಮ್ಮ, ಶಾರ್ದಾ, ನಿಮ್ ಪಟ್ಟಿ ಬಗ್ಗೆ ಆಮೇಲ್ ಯೋಚ್ನೆ ಮಾಡಿ. ಮೊದ್ಲು ಇಲ್ನೋಡಿ, ಅಪ್ಪ ನನ್ ಹಣನ ಯಾರ್ಗೆಲ್ಲ ದಾನ ಮಾಡ್ತಿದಾರೆ ಮತ್ ಯಾಕ್ ಮಾಡ್ತಿದಾರೆ ಅಂತ.
<laughs> ಮತ್ತೆ ಇನ್ನೇನ್ ದನಿ?
ಏನ್ ಹೇಳಿ ಮನಿ? ಮನಿ ಮನಿ ಪಂಡಿತ ರಾಮಕೃಷ್ಣರ ಮನೆ ಮುಂದೆ ಎಷ್ಟು ಜನ ಯಾಕೆ ನಿಂತಿದ್ದಾರೆ? ಅಲ್ಲೇನ್ ನಡೀತಾ ಇದೆ?
ಯಾರಿಗಾದ್ರೂ ಅಚಾನಕ್ಕಾಗಿ ತುಂಬಾ ದುಡ್ಡು ಸಿಕ್ಕ್ರೆ ಆಗ ಅವನು ಅವನ್ ಮನೇಲಿ ವಿಶೇಷ ಭೋಜನದ ಆಯೋಜನೆ ಮಾಡ್ತಾನೆ.
ಹಾ,
ಅದೇ ಮಾಡ್ತಿರ್ಬೇಕು ಪಂಡಿತ ರಾಮಕೃಷ್ಣರು. ನಡಿ, ನಾವು ಸ್ವಲ್ಪ ಭೋಜನ ಮಾಡ್ಕೊಂಡ್ ಬರೋಣ.
ನನ್ಗೂ ತುಂಬಾ ಹಸಿವಾಗಿದೆ.
ಇವಳ ಕೈಯಲ್ಲಿ ಚಿನ್ನದ ನಾಣ್ಯಗಳಿವೆ.
ಪಂಡಿತ ರಾಮಕೃಷ್ಣರು ಎಲ್ರಿಗೂ ದಾನ ನೀಡ್ತಿದ್ದಾರೆ.
ಅಯ್ಯೋ, ಎಲ್ಲರ ಕೈಯಲ್ಲೂ ಚಿನ್ನದ ನಾಣ್ಯಗಳು.
ಅವನ್ ಕೈಲು, ಇವನ್ ಕೈಲು.
ನಂಗೂ ಬೇಕು ದನಿ, ನಂಗೂ ಬೇಕು ದನಿ.
ಮನಿ ನನ್ಗೂ ಬೇಕು, ಆದ್ರೆ ಏನ್ ಮಾಡೋದು
ಏನ್ ಮಾಡೋಣ, ಏನ್ ಮಾಡೋಣ, ಏನ್ ಮಾಡೋಣ? ಹಾ, ಮಾಡೋಣ. ಅರ್ಥ ಆಯ್ತಾ?
ಗೊತ್ತಾಯ್ತು, ನಡಿ.
ನಡಿ.
ಲಾಮಾ ತಗೋ, ಇದ್ ನನ್ ಮೊದಲನೇ ಪತ್ತಿ. ನಾನು ಇನ್ನೊಂದ್ ಪತ್ತಿ ತಯಾರ್ ಮಾಡ್ತಿದ್ದೀನಿ.
ಸರಿ,
ಇಲ್ ಕೇಳಿ, ಇಷ್ಟೊಂದು ಸಂಪತ್ತನ್ನ ಭಗವಂತ ನಮಗ್ ಕೊಟ್ಟಿದ್ದಾನೆ ಅಂದ್ಮೇಲೆ ಆ ಸಂಪತ್ತಿನ ಗೌರವ ಮಾಡೋದನ್ನು ಕಲಿಬೇಕು ನಾವು. ಸಂಪತ್ತಿಗೂ ಅನಿಸ್ಬೇಕು, ಏನ್ ಇವ್ರು ಇಷ್ಟೊಂದು ಮರ್ಯಾದೆ ಕೊಡ್ತಾ ಇದಾರಲ್ಲ ಅಂತ. ನನ್ಗನ್ಸೋ ಪ್ರಕಾರ ನಾವು ಒಂದ್ ದೊಡ್ಡ ಅರಮನೆ ತಗೋಬೇಕು. ಅದು ಮಾರುಕಟ್ಟೆಗ್ ಹತ್ರ ಇರ್ಬೇಕು. ಮಾರುಕಟ್ಟೆ ಹತ್ರ ಬೇಡ, ಅಲ್ಲಿ ತುಂಬಾ ಗಲಾಟೆ ಇರುತ್ತೆ. ನಾವು ಅರಮನೆನ ಆಸ್ಥಾನದ ಹತ್ರ ತಗೋಬೇಕು. ಹಾಗೆ 7 ಪಲ್ಲಕ್ಕಿನೂ ತಗೋಬೇಕು.
7 ಪಲ್ಲಕ್ಕಿ ಯಾಕೆ?
ವಾರದ 7 ದಿನಕ್ಕೆ 7 ಬೇರೆ ಬೇರೆ ಪಲ್ಲಕ್ಕಿಗಳು, ಅದ್ ಹೇಗಿರುತ್ತೆ?
ಓಹೋಹೋ, ಆಕಾಶದಲ್ಲಿ ಹಾರಾಡಲು ದೇವರು ಅನುಮತಿ ಕೊಟ್ಟಿದ್ದರೆ ಮಾತ್ರ ಅವರು ಹಾರಲು ಸಾಧ್ಯ. ಆದರೆ ಕೈಕಾಲು ಇರುವ ಮನುಷ್ಯರು ಹಾರುವ ಕನಸನ್ನು ಕಾಣಬಾರದು.
ಅಯ್ಯೋ ದೇವ್ರೆ, ಇಲ್ನೋಡಿ, ಅಮ್ಮಂಗೆ ಶಾರ್ದಂಗೆ ನೆಲದ ಮೇಲಿರು ಅಂತ ಸಲಹೆ ಕೊಟ್ಟು ಇವ್ರ್ ನನ್ ಹಣನ ಎಲ್ರಿಗೂ ಹಾರಿಸ್ತಾ ಇದಾರೆ.
ನನ್ಗನ್ಸುತ್ತೆ ನಿಮ್ಮಿಬ್ರು ತಲೆ ಸರಿಯಿಲ್ಲ ಅಂತ.
ಹೌದು, ಸರಿಯಾಗೇ ಹೇಳಿದ್ರಿ ನೀವು. ಅಮ್ಮ, ನಿಮಗ್ ನೆನ್ಪಿದ್ಯಾ ಆ ಸುಗಂಧ ದ್ರವ್ಯ ತರಿಸ್ಬೇಕಿತ್ತು, ಅದನ್ನ ನಾವು ಮರ್ತೇ ಹೋದ್ವಿ. ಈ ಪಟ್ಟಿಲಿ ಈಗ್ಲೇ ಬರ್ದ್ ಬಿಡ್ತೀನಿ
ಶಾರದಾ ಮಹಾತಾಯಿ, ನಮ್ಮ ಜೀವನದಲ್ಲಿ ಕಷ್ಟಗಳೇ ಇಲ್ಲ ಅಂದ ಮೇಲೆ ಈ ವ್ಯರ್ಥ ವಸ್ತುಗಳ ಅವಶ್ಯಕತೆ ಏನಿದೆ?
ನೋಡಿ. ನಾನ್ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಪ್ರತಿ ಸರಿ ಹೇಳ್ತಾ ಇರ್ತೀನಲ್ಲ, ಆ ಭಗವಂತ ನಮ್ಗೆ ನಿಜವಾಗ್ಲೂ ಎತ್ಕೊಳ್ಳೋ ಅವಕಾಶ ಕೊಟ್ಟಿದ್ದಾನೆ.
ಹೌದು. ಹೌದಾ? ಏನೆತ್ಕೊಳ್ಳೋಕೆ ಅವಕಾಶ ನೀಡಿದಾನೆ?
ನಮ್ಮ ಜೀವನದ ಗುಣಮಟ್ಟ
ಶಾರದಾ, ಈ ನಿನ್ನ ಪತಿದೇವ ಈ ದಿನ ದಾನದೇವ ಆಗಿದ್ದಾನೆ. ಏನೋ ಸಮಸ್ಯೆ ಇದೆ, ಇವ್ರನ್ನ ಈಗ್ಲೇ ಬಂದು ತಡೀರಿ.
ನೋಡು, ನಮಗೂ ಎಷ್ಟು ಒಳ್ಳೆ ದಿನಗಳು ಬಂದ್ಬಿಟ್ವು. ನನ್ ಮೊಮ್ಮಗನೂ ಸಂಪಾದನೆ ಮಾಡ್ತಾ ಇದ್ದಾನೆ. ಅದು ನಿನ್ ಗಂಡನ್ಗಿಂತ ಜಾಸ್ತಿ. ಇನ್ಮೇಲ್ ನೋಡಿ, ನಾವ್ ಎಷ್ಟು ಧನವಂತರಾಗಿದ್ದೀವಲ್ಲ, ಕೆಲವೇ ತಿಂಗಳಲ್ಲಿ ಇನ್ನೂ ಅದಕ್ಕಿಂತ ಜಾಸ್ತಿ ಆಗ್ತೀವಿ.
ಇನ್ನು ಕೆಲವು ತಿಂಗಳಲ್ಲಿ ಏನು ಅಂತಹ ವರ ಸಿಗಲಿದೆ? ನಾವು ಇನ್ನೂ ಶ್ರೀಮಂತರಾಗುವ ತರ?
ಯಾವುದೇ ರೀತಿಯ ವರ ಸಿಕ್ಕಿಲ್ಲ. ಈ ಮಾತನ್ನ ನಿಮ್ಮನ್ ನೋಡಿ ಹೇಳ್ತಾ ಇದ್ದೀನಿ. ನೀವೀಗ ನಾಣ್ಯಗಳನ್ನ ಸಾಲ ಕೊಡ್ತಾ ಇದ್ದೀರಲ್ಲ, ಆ ಬಡ್ಡಿ ಬಂದ್ಮೇಲೆ ನಾವ್ ಇನ್ನೂ ಹೆಚ್ಚು ಧನವಂತರಾಗ್ತೀವಿ.
ಅದೆಲ್ಲ ಸರಿ, ಆದ್ರೆ ಯಾವುದೇ ಪತ್ರ ಇಲ್ದೆ ಯಾರಿಗೂ ಹೀಗೆ ಸಾಲ ಕೊಡ್ಬಾರ್ದು.
ಅಮ್ಮ, ಎಷ್ಟು ಮುಗ್ಧೆ ನೀನು. ಆದರೆ ತಪ್ಪು ತಿಳ್ಕೊಂಡಿದ್ಯಾ, ನಾನು ಸಾಲದ ವ್ಯಾಪಾರ ಮಾಡ್ತಿಲ್ಲ. ಆ ಸ್ಥಾನದಿಂದ ಸಿಕ್ಕಿದ ಚಿನ್ನದ ನಾಣ್ಯಗಳನ್ನ ನಾನು ದಾನ ಮಾಡ್ತಿದ್ದೀನಿ.
ಏನು?
ಈಗ ಕೇವಲ ಇನ್ನೆರಡು ನಾಣ್ಯಗಳು ಉಳಿದಿದೆ, ಅದನ್ನು ನೀಡುತ್ತೇನೆ.
ಅಯ್ಯೋ ದೇವ್ರೇ! ಈ ನನ್ ಮೊದಲ್ನೇ ಸಂಬ್ಳಯಿಂದ ನನ್ನ ಪರಿವಾರದ ಸ್ಥಿತಿಯನ್ನು ಬದ್ಲಾಯ್ಸಣ ಅನ್ಕೊಂಡೆ. ಆದ್ರೆ ನನ್ಗೇನ್ ಗೊತ್ತಿತ್ತು ಇವ್ರ್ ನನ್ ಸಂಬ್ಳದಿಂದ ನನ್ ಸ್ಥಿತಿನೇ ಹಾಳ್ ಮಾಡ್ತಾರೆ ಅಂತ.
18, 19.
ತಾತಾಚಾರ್ಯ, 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 ಓ ತಾತಾಚಾರ್ಯ,
ತಾತಾಚಾರ್ಯ, ತಾತಾಚಾರ್ಯ, ತಾತಾಚಾರ್ಯ,
ಓ,
ನಮ್ಮಿಂದ ಏನ್ ಮುಚ್ಚಿಡ್ತಿದೀಯಾ?
ಮುಚ್ಚಿಡಕ್ಕೆ ಇವನ ಹತ್ರ ಏನಿದೆ? ಏನಾದ್ರೂ ಇದ್ರೆ ತಾನೇ ಮುಚ್ಚಿಡಕ್ ಸಾಧ್ಯ ಆಗುತ್ತೆ.
ಸರಿಯಾಗಿ ಹೇಳ್ದೆ ಮನಿ, ಇವ್ರ ಹತ್ರ ಮುಚ್ಚಿಡೋಕಿರೋದು ಇವ್ರ ತಲೆ, ಅದ್ಬಿಟ್ರೆ ಮುಚ್ಚಿಡೋಕ್ ಉಳ್ದೇ ಇರೋದು ಇವ್ರ ಒಂದೇ ಒಂದ್ ಮನೆ.
ಆದ್ರೆ ನಾವು ನಿಮ್ಗೆ ಸಹಾಯ ಮಾಡ್ಬೋದು.
ಮೊದ್ಲೋಗಿ ಕೈಕಾಲು ತೊಳ್ಕೊಂಡು ಬನ್ನಿ, ಆಮೇಲೆ ಸಹಾಯ ಮಾಡುವ ಯೋಚನೆ ಮಾಡಬಹುದು. ಸಹಾಯ ಮಾಡ್ತಾರಂತೆ.
ನೋಡು ತಾತಾಚಾರ್ಯ.
ತಾತಾಚಾರ್ಯ, ನನ್ನನ್ನು ಹೆಸರಿಡಿದು ಕರೆಯುವ ದುಸ್ಸಾಹಸವನ್ನು ಹೇಗೆ ಮಾಡಿದಿರಿ ನೀವು?
ಬೇಡ ಬೇಡ, ಮಾತಾಡ್ಬೇಡಿ, ಬೇಡ. ಎಲ್ಲದಕ್ಕೂ ಮೊದಲು ನಮಗೋಸ್ಕರ ಭೋಜನದ ವ್ಯವಸ್ಥೆ ಮಾಡಿ.
ನಮ್ಮ ಬಳಿ ಈ ರೀತಿ ಮಾತನಾಡುವ ದುಸ್ಸಾಹಸ ಮಾಡುತ್ತಿರುವಿರೇ? ಗೌರವದಿಂದ ಮಾತನಾಡಿ.
ಹಾ ಹಾ, ಸರಿ ಸರಿ, ಗೌರವ ಕೊಟ್ಟು ಮಾತಾಡ್ತೀವಿ. ಹೋಗಿ ನಮ್ಗೋಸ್ಕರ ಪಾನ್ಕ ತಗೊಂಬಾ, ಪಾನ್ಕ.
ಹಾ, ಪಾನಕ ಅದು ನಮ್ಮ ಶರೀರದ ಒಳಗೋಗತ್ತೆ. ಆಗ ನಾವು ನಿಮಗೆ ಚಿನ್ನದ ನಾಣ್ಯವನ್ನ ಕೊಟ್ಟು ನಿಮ್ಮನ್ನ ಉದ್ಧಾರ ಮಾಡ್ತೀವಿ.
ಹೌದೇ? ಇಲ್ಲಿ ಬನ್ನಿ.
ಹಾ
ಅಯ್ಯೋ ದುಷ್ಟರೇ, ನೀವು ಕನಸಿನಲ್ಲಿ ಚಿನ್ನದ ನಾಣ್ಯಗಳನ್ನು ನೋಡಿರಬೇಕು, ನಮಗೆ ಕೊಡುವ ಮಾತನಾಡುತ್ತಿರುವಿರಿ.
ಮನಿ, ಗುರುಗಳಿಗೆ ಹೀಗೆ ಹೇಳಿದ್ರೆ ನಂಬಿಕೆ ಬರಲ್ಲ.
ಹಾ, ಇವ್ರಿಗೆ ತೋರಿಸ್ಲೇಬೇಕು.
ಇಲ್ ನೋಡಿ, ನಮ್ ನಾಣ್ಯ.
<laughs>
ಕಳ್ತನ ಮಾಡಕ್ ಶುರು ಮಾಡಿದೀರಾ? ಹೋಗಲಿ ಬಿಡಿ, ಕಳ್ತನ ಶುರು ಮಾಡಿದ್ರು ನಮಗೇಕೆ ಹೇಳಲಿಲ್ಲ?
ಏನ್ ಹೇಳ್ಬೇಕಿತ್ತು ಗುರುಗಳೇ ನಾವು ನಿಮ್ಗೆ? ನೀವ್ ನಮ್ಗೆ ನಿದ್ದೆ ಮಾಡೋಕೆ ಬಿಡಲ್ಲ, ಇನ್ನ ಕನ್ಸ್ ಹೇಗ್ ಬೀಳತ್ತೆ?
ಇಲ್ಲಿಯವರೆಗೂ ನೀವು ನಮ್ಗೇನು ಹೇಳೇ ಕೊಟ್ಟಿಲ್ಲ, ನಾವಿನ್ ಹೇಗ್ ಕದಿಯಕ್ ಸಾಧ್ಯ? ಇದಂತೂ ನಾವು ದುಡ್ದಿರೋದು.
ಇದಂತೂ ನಾವು ದುಡ್ದಿರೋದು.
ಎಲ್ಲಿಂದ ದುಡ್ಕೊಂಡು ಬಂದ್ರಿ?
ಇಲ್ಲ ಗುರುಗಳೇ, ನಾವ್ ಇದನ್ನ ದಾನವಾಗಿ ಸ್ವೀಕರಿಸಿರೋದು.
ಮತ್ತೆ ಸುಳ್ಳು. ನಮ್ಮ ಇಷ್ಟೊಂದು ಹಳೆಯ ಶಿಷ್ಯರಾದರೂ ಹೊಸದಾದ ಸುಳ್ಳನ್ನು ಹೇಳುತ್ತೀರೇ?
ನಿಜ ಹೇಳಿ, ಎಲ್ಲಿಂದ ತಂದ್ರಿ?
ಅದು ಅದು ಪಂಡಿತ ರಾಮಕೃಷ್ಣರು ಮನೆ ಮುಂದೆ ದಾನ ನೀಡುತ್ತಿದ್ದರು, ನಾವು ಅಲ್ಲಿಗೆ ಹೋದೆವು.
ಅಲ್ಲಿಂದ ಇದನ್ನ ತಗೊಂಡ್ ಬಂದ್ವಿ ನಾವು.
ಇಲ್ಲಿ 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 ನೋಡಿ, ಇಲ್ಲಿ ನೋಡಿ.
ಇದು ಅದೇ ನಾಣ್ಯಗಳು ಮಹಾರಾಜರು ಭಾಸ್ಕರನ ತುಲಾಭಾರದಲ್ಲಿ ನೀಡಿದ್ದು.
ಇದು ಅದೇ ನಾಣ್ಯಗಳು. ಆದ್ರೆ ಇದು ನಿಮ್ ಕೈಯಲ್ಲಿದ್ರೆ ಇದು ಗಲೀಜಾಗೋಗುತ್ತೆ. ಕೊಡಿ ಗುರುಗಳೇ, ಕೊಡಿ.
ನಾವು ಮತ್ತೆ ಆ ರಾಮಕೃಷ್ಣರ ಬಳಿ ಹೋಗಿ ದಾನ ಕೇಳಲು ಸಾಧ್ಯವಿಲ್ಲ. ಅವರಿಗಾಗಲೇ ಎಲ್ಲವನ್ನೂ ದಾನ ಮಾಡಿದ್ದಾರೆ.
ದಾನ ಮಾಡಿದ್ನಾ? ಇನ್ನೂ ಚಲಾವಣೆಗೆ ಬಾರದಿರುವ ನಾಣ್ಯಗಳನ್ನು ಪಂಡಿತ ರಾಮಕೃಷ್ಣ ದಾನ ನೀಡಿದನ? ಅಯ್ಯೋ ಭಗವಂತ, ಇಷ್ಟು ದೊಡ್ಡ ದಾನವನ್ನು ಹೇಗೆ ಮಾಡಲು ಸಾಧ್ಯ?
ನಿಧಾನ ಆಗ್ತಾ ಇದೆ, ನಿಧಾನ ಆಗ್ತಾ ಇದೆ. ಗುರುಗಳ ಹೃದಯ ನಿಧಾನವಾಗಿ ಬಡಿತಾ ಇದೆ. ಇನ್ನೊಂದ್ಸಲ ದಾನದ ವಿಷಯ ಹೇಳು. ಗುರುಗಳು ನೇರವಾಗಿ ಪರಲೋಕ ಸೇರ್ಬಿಡ್ತಾರೆ. ಸೇರ್ಲಿ, ಮೇಲ್ ಹೋಗ್ಲಿ.
ಗುರುಗಳೇ, ಗುರುಗಳೇ, ಪಂಡಿತ ರಾಮಕೃಷ್ಣರು ಎಲ್ಲಾ ನಾಣ್ಯವನ್ನು ದಾನ ಮಾಡಿದ್ದಾರೆ, ಎಲ್ಲಾ ನಾಣ್ಯವನ್ನು. ಬಂದೆ ಗುರುಗಳೇ, ಬಂದೆ ಗುರುಗಳೇ. ಕಟ್ಕೆಗಳನ್ನ ಸಿದ್ಧ ಮಾಡದ ಗುರುಗಳೇ?
ಮಹಾರಾಜರ ಬಳಿ ಕರೆದುಕೊಂಡು ಹೋಗಿ.
ಬಾ ಬಾ ಮನಿ ಬಾ, ಗುರುಗಳನ್ನ ಮೇಲೆ ತೋಣ.
ಮಹಾರಾಜರ ಬಳಿ, ಮಹಾರಾಜರ ಬಳಿ.
ಬಂದೆ ಗುರುಗಳೇ, ಗುರುಗಳೇ.
ಓ, ನೀವು ನಿಲ್ಲಿ ನಿಲ್ಲಿ, ನೀವೆಲ್ಲರೂ ಯಾವ ಅವಸ್ಥೆಯಲ್ಲಿದ್ದೀರೋ ಅದೇ ಅವಸ್ಥೆಯಲ್ಲಿ ನಿಂತು ನಾನು ಹೇಳೋದನ್ನ ಗಮನ ಇಟ್ಟು ಕೇಳಿ.
ಗಮನದಿಂದ ಕೇಳೋದಲ್ಲ, ಕಿವಿಯಿಂದ ಕೇಳೋದು.
ನೀನು ಸುಮ್ಮನೆ ಇರು, ನಿನಗೆ ಬರೀ ಗಂಟೆ ಧ್ವನಿ ಮಾತ್ರ ಕೇಳಿಸುತ್ತೆ. ಅಮ್ಮ, ನಾನು ಹೇಳೋದನ್ನ ಗಮನ ಇಟ್ಟು ಕೇಳು. ಬನ್ನಿ ಬನ್ನಿ, ಇಲ್ಲಿ ಬಂದು ಕೂತ್ಕೊಳ್ಳಿ. ಅಮ್ಮ, ಅದೇನಂದ್ರೆ, ಒಬ್ಬ ವ್ಯಕ್ತಿಗೆ ಅವನ ಅವಶ್ಯಕತೆಗಿಂತ ಜಾಸ್ತಿ ಧನ ಪ್ರಾಪ್ತಿಯಾದರೆ ಅವನ ಮನಸ್ಥಿತಿ ಹಾಳಾಗುತ್ತದೆ. ಏಕೆಂದರೆ ಹಣ ಜೊತೆಗೆ ದುರಾಸೆಯನ್ನೂ ಸಹ ತಂದೆ ತರುತ್ತದೆ. ದುರಾಸೆಯ ಜನ್ಮವಾಗುತ್ತಿದ್ದ ಹಾಗೆಯೇ ಅವನ ಮುಖ್ಯ ವಸ್ತುವಾದ ಸಮತೋಲನ ಹಾಳಾಗುತ್ತದೆ. ಆನಂತರ ವ್ಯಕ್ತಿಗೆ ಅವನ ಮನೆಯಲ್ಲಿ ಒಂದು ಕೋಣೆ ಹಾಗೂ ಅವನ ತಿಜೋರಿಯಲ್ಲಿ ಒಂದು ಚಿನ್ನದ ನಾಣ್ಯ ಕಡಿಮೆ ಎನಿಸುತ್ತದೆ ಹಾಗೂ ಅವನ ಜೀವನದ ಅರ್ಥ ಅನರ್ಥವಾಗುತ್ತದೆ. ಈಗ ಇದು ನನ್ನ ಜವಾಬ್ದಾರಿಯಲ್ಲವೇ? ನಾನು ಇರುವವರೆಗೂ ಈ ರೀತಿ ಯಾರಿಗೂ ಆಗದ ಹಾಗೆ ನೋಡಿಕೊಳ್ಳುವುದು.
ಹಾಗೂ ದೇವರ ಕೃಪೆಯಿಂದ ಅಗತ್ಯಕ್ಕೆ ಅನುಸಾರ ನಮ್ಮ ಬಳಿ ಎಲ್ಲವೂ ಇದೆ ಅಲ್ಲವೇ? ಎಲ್ಲವೂ ಇದೆ. ಅದಕ್ಕಾಗಿ ನಾನು ಮಹಾರಾಜರು ನೀಡಿದ ನಾಣ್ಯಗಳನ್ನು ದಾನ ಮಾಡಿದೆ.
ಅಯ್ಯೋ ದೇವ್ರೆ, ಇದು ನೀನೇನ್ ಮಾಡ್ದ್ಯೋ?
ನಾನ್ ಅಷ್ಟ್ ಜೋರಾಗ್ ಕಿರ್ಚ್ತಿರ್ಬೇಕಾದ್ರೆ ನಿಮ್ ಪಾಡಿಗ್ ನೀವ್ ಪಟ್ಟಿ ತಯಾರಿಸ್ತಿದ್ರಿ. ಈಗೆಲ್ಲ ಕಳ್ಕೊಂಡ್ಮೇಲೆ ಕೂತು ಅತ್ರೆ ಏನ್ ಪ್ರಯೋಜನ? ಏನೂ ಪ್ರಯೋಜನ ಇಲ್ಲ.
ಅಯ್ಯಪ್ಪ ಮಹಾರಾಜರೇ, ಮಹಾರಾಜರೇ, ಕೃಷ್ಣ, ಇಷ್ಟೊಂದು ದಾನ ಮಾಡಲು ಹೇಗೆ ಸಾಧ್ಯ?
ಗುರುಗಳೇ, ನಾವು ಮಾಡಿದ್ದೆಲ್ಲವೂ ನಿಮ್ಮ ಹೇಳಿಕೆಯ ಮೇಲೆಯೇ.
ಮಹಾರಾಜರೇ, ನಾವು ನಿಮ್ಮ ಬಗ್ಗೆ ಹೇಳುತ್ತಿಲ್ಲ.
ನೀವು ಏಕೆ ಹೇಳುತ್ತಿದ್ದೀರಿ? ಅಂದರೆ ನೀವು ಹೇಳುವ ಕಷ್ಟವನ್ನೇಕೆ ತೆಗೆದುಕೊಳ್ಳುತ್ತಿದ್ದೀರಿ ಗುರುಗಳೇ? ನಿಮ್ಮ ಆರೋಗ್ಯ ಸರಿಯಾಗಿರುವಂತಿಲ್ಲ. ನೀವು ನಿಮಗೆ ಸಮಾಧಾನವನ್ನು ನೀಡಿ ಹಾಗೂ ವಿಶ್ರಾಂತಿ ಪಡೆಯಿರಿ.
ಮಹಾರಾಜರೇ, ಪಂಡಿತ ರಾಮಕೃಷ್ಣ ದಾನ ಮಾಡಿದನು.
ಗುರುಗಳೇ, ಸಭೆಯ ಹೊರಗೆ ರಾಮಕೃಷ್ಣರಿಗೂ ಕೂಡ ಒಂದು ವ್ಯಕ್ತಿಗತ ಬದುಕಿದೆ. ಅಲ್ಲಿ ಅವರು ಏನು ಮಾಡುತ್ತಾರೆ, ಯಾವ ದಾನ ನೀಡುತ್ತಾರೆ ಎಂಬುದರ ಚಿಂತೆ ಮಾಡುವ ಅಗತ್ಯ ನಮಗಿಲ್ಲ. ಸತ್ಯ ಹೇಳಿ ಗುರುಗಳೇ, ನಿಮಗೆ ಚಿಂತೆ ಯಾವುದರದ್ದು? ಪಂಡಿತ ರಾಮಕೃಷ್ಣರ ದಾನದ ಬಗ್ಗೆಯೋ ಅಥವಾ ನಾವು ಭಾಸ್ಕರನಿಗೆ ನೀಡಿದ ಉಡುಗೊರೆಯ ಬಗ್ಗೆಯೋ?
ಮಹಾರಾಜರೇ, ಈ ಎರಡು ವಿಷಯಗಳ ಬಗ್ಗೆಯೂ ಕಷ್ಟವಿಲ್ಲ, ಬೇರೆ ವಿಷಯದ ಬಗ್ಗೆ ಕಷ್ಟವಾಗುತ್ತಿದೆ. ಆ ವಿಷಯವೇನೆಂದರೆ ಮಹಾರಾಜರೇ, ಆ ವಿಷಯವನ್ನು ತಾವು ತಿಳಿದುಕೊಳ್ಳುವುದು ಮುಖ್ಯವಾಗಿದೆ ಮಹಾರಾಜರೇ, ತುಂಬಾ ಮುಖ್ಯವಾಗಿದೆ.
ನೀವು ಈ ಕ್ಷಣದಲ್ಲಿ ಹೀಗೆ ಬಂದಿರುವುದಕ್ಕೆ ಕಾರಣವನ್ನು ತಿಳಿಯಲು ನಾವು ಉತ್ಸುಕರಾಗಿದ್ದೇವೆ ಗುರುಗಳೇ.
ಇದನ್ನು ತೆಗೆದುಕೊಳ್ಳಿ.
ಇದೇನು ಗುರುಗಳೇ?
ಇವು ನಾಣ್ಯಗಳು ಮಹಾರಾಜರೇ, ರಾಮಕೃಷ್ಣನಿಗೆ ನೀವು ದಾನವಾಗಿ ನೀಡಿದ್ದು ಮಹಾರಾಜರೇ. ಅವನ ಪುತ್ರ ಭಾಸ್ಕರನ ತುಲಾಭಾರದಲ್ಲಿ ನೀವು ನೀಡಿದ್ದು.
ಆದರೆ ಗುರುಗಳೇ, ಈ ನಾಣ್ಯಗಳು ನಿಮ್ಮ ಬಳಿ ಹೇಗೆ ಬಂದವು? ಇದರ ಚಲಾವಣೆ ಆಗುತ್ತಿರುವುದು ನಾಳೆಯಿಂದ.
ಮಹಾರಾಜರೇ, ಇವು ಕೇವಲ ನಾಣ್ಯಗಳಲ್ಲ ಮಹಾರಾಜರೇ, ಇವು ನಮ್ಮ ವಿಜಯನಗರ ಸಾಮ್ರಾಜ್ಯದ ಹೆಮ್ಮೆಯ ಚಿಹ್ನೆ ಮಹಾರಾಜರೇ, ಹೆಮ್ಮೆಯ ಚಿಹ್ನೆ. ಇವು ಚಿನ್ನದಿಂದ ಮಾಡಿರುವುದು ಮಹಾರಾಜರೇ, ಆದರೆ ಚಿನ್ನಕ್ಕಿಂತಲೂ ಹೆಚ್ಚಾಗಿ ತಮ್ಮ ಭಾವನೆಗಳಿವೆ ಮಹಾರಾಜರೇ. ಅವುಗಳನ್ನು ಪಂಡಿತ ರಾಮಕೃಷ್ಣನು ದಾನ ಮಾಡಿದನು. ಕುಣಿಯುತ್ತಾ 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 ಹೀಗೆ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ಎಂದು ಎಸೆಯುತ್ತಿದ್ದನು.
ಇದೇನು ಹೇಳುತ್ತಿರುವಿರಿ ಗುರುಗಳೇ?
ನಾವು ಸತ್ಯವನ್ನೇ ಹೇಳುತ್ತಿದ್ದೇವೆ. ಇಂತಹ ಒಂದು ದುರ್ಘಟನೆ, ಇಂತಹ ಒಂದು ಅಪಮಾನ ನಡೆಯುತ್ತಿರುವಾಗ ನಮ್ಮ ಶಿಷ್ಯರು ಅಲ್ಲೇ ಇದ್ದರು ಮಹಾರಾಜರೇ, ಅಲ್ಲೇ ಇದ್ದರು. ಕೆಳಗೆ ಬಿದ್ದಿರುವ ನಾಣ್ಯಗಳನ್ನು ನನ್ನ ಶಿಷ್ಯಂದರು ತಂದು ನನಗೆ ನೀಡಿದರು ಮಹಾರಾಜರೇ. ಮಹಾರಾಜರೇ, ಪಂಡಿತ ರಾಮ ಕೃಷ್ಣ ಇದನ್ನು ಹೇಗೆ ಮಾಡಲು ಸಾಧ್ಯ? ಇದನ್ನು ಯೋಚಿಸಿ ಯೋಚಿಸಿ ನಮಗೆ ಆಘಾತವಾಗಿದೆ. ಈಗ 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 ಸ್ವಲ್ಪ ನೆಮ್ಮದಿ ಎನಿಸುತ್ತಿದೆ. ಈಗ ಮಹಾರಾಜರೇ, ನಾವು ಕೇವಲ ನಿಮ್ಮ ಭಾವನೆಗಳನ್ನು ನಿಮಗೇ ಹಿಂದಿರುಗಿಸಲು ಬಂದೆವು. ಹಾಗೂ ನಿಮ್ಮ ಸೇವಕರನ್ನು ಕರೆದು ಇವನ್ನು ನಿಮ್ಮ ರಾಜಕೋಶದಲ್ಲಿ ಇಡಿ. ಮಹಾರಾಜರೇ, ನಮ್ಮ ಪ್ರಕಾರ.
ಗುರುಗಳೇ, ನೀವು ಹೇಳಿದ್ದನ್ನು ನಾವು ಕೇಳಿದ್ದೇವೆ, ಅರ್ಥವೂ ಆಗಿದೆ. ಆದರೆ ನಮಗೆ ಅರ್ಥವಾಗದೇ ಇರುವುದೆಂದರೆ ರಾಮಕೃಷ್ಣರಿಗೆ ಇಷ್ಟು ಅಹಂಕಾರ, ಈ ಅಹಂ ಏಕೆ ಎಂದು. ನಮ್ಮ ಉಡುಗೊರೆಯನ್ನು, ನಾವು ಕೊಟ್ಟಿರುವ ಭಾವನೆಯನ್ನು ಹೀಗೆ, ಇದು ನಮಗೆ ನಂಬಿಕೆಯಾಗುತ್ತಿಲ್ಲ, ನಮಗೆ ನಂಬಿಕೆ ಬರುತ್ತಿಲ್ಲ ಗುರುಗಳೇ.
ಮಹಾರಾಜರೇ, ಈ ಸತ್ಯವನ್ನು ಪಂಡಿತ ರಾಮಕೃಷ್ಣನು ಮಾತ್ರ ಸಾಬೀತು ಮಾಡಲು ಸಾಧ್ಯ. ಮಹಾರಾಜರೇ, ಇದಕ್ಕಿಂತ ಹೆಚ್ಚಿನ ಸಾಕ್ಷಿ ಇನ್ನೇನು ಬೇಕು? ನೀವು ಮಾಡಿಸಿರುವ ನಾಣ್ಯಗಳು ಇದೀಗ ನಿಮ್ಮ ಕೈಯಲ್ಲೇ ಇವೆ ಮಹಾರಾಜರೇ. ಇದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೇನು ಬೇಕು?
ಮಹಾಮಂತ್ರಿಗಳಿಗೆ ಸೂಚಿಸಿ ನಾವು ಈ ಕೂಡಲೇ ಸಭೆಗೆ ಎಲ್ಲರನ್ನೂ ಆಮಂತ್ರಿಸುತ್ತಿದ್ದೇವೆ. ಹಾಗೂ ಪಂಡಿತ ರಾಮಕೃಷ್ಣರು ಅಲ್ಲಿ ಉಪಸ್ಥಿತರಿರಬೇಕು.
ಆಗಲಿ ಮಹಾರಾಜರೇ.